ಅವ ಇದು ಎಷ್ಟು ಚೆನ್ನಾಗಿದೆ ಮನೆ, ಹಳ್ಳಿ ಮನೆ ಅಲ್ವಾ? ಹಳೆ ಕಾಲದ ತೊಟ್ಟಿ ಮನೆ ಅಂತಾರಲ್ಲ ಆ ಥರ ತುಂಬ ಚೆನ್ನಾಗಿದೆ ಮನೆ.
ಹೌದು ಕಣವ, ಆ ಕಾಲದಿಂದಲೂ ಇದೇ ಮನೇಲಿ ಇರೋದೇ. ಹಾಂ ಬಾ, ಕರಿತೀನಿ ಬಾ. ಕಾವೇರಿ, ಕಾವೇರಿ, ಕಾವೇರಿ.
ಊರಿ ಬಂದ್ರಾ? ಯಾರು ಇವರು ಹೆಣ್ಮಕ್ಳು?
ಕಾವೇರಿ, ನಿನ್ನ ಸೊಸೆರು ಕಾವೇರಿ. ನನ್ನ ರತ್ನನ ಮಕ್ಕಳು, ಗಂಡು ಮಕ್ಳವರಲ್ಲ, ಅವ್ರು ಹೆಂಡ್ತಿರು, ನನ್ನ ಸೊಸೆರು, ನಿನ್ನ ಸೊಸೆರುವೆ.
ಚೆನ್ನಾಗಿದ್ದೀರವ? ಚೆನ್ನಾಗಿದ್ದೀರಾ? ಅಯ್ಯೋ ಹೊಸಿ ಖುಷಿ ಆಯ್ತಲ್ಲ ಕಣವ ನನಗೆ. ನನ್ನ ಗಂಡನ ಮನೆಯವರು ಅಂತ ಹುಟ್ಟು ಕಾಲದಿಂದಲೂ ನನ್ನ ಮದುವೆ ಆದಾಗ್ಲಿಂದ ಇವ್ರಿಗೆ ಇವತ್ತೇ ಫಸ್ಟ್ ನೋಡಿ ನನ್ನ ಗಂಡನ ಮನೆಯವರು ಅಂತ ಯಾರೋ ಒಬ್ರು ಇಲ್ಲಿ ಬಂದಿರೋದು. ನಾನು ಅಷ್ಟೇ ಅಲ್ಲಿಗೆ ಹೋಗಿಲ್ಲ, ಅಲ್ಲಿಂದನೂ ನನ್ನ ಮನೆಗೆ ಯಾರು ಬಂದಿಲ್ಲ. ಅಯ್ಯೋ ಹೊಸಿ ಖುಷಿ ಆಯ್ತಲ್ಲ ಕಣ್ರವ ನಿಮ್ಮನ್ನ ನೋಡಿ, ಹೊಸಿ ಖುಷಿ ಆಯ್ತಲ್ಲ. ನನಗೂ ಆಯ್ತೆ, ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು. ಹೌದತ್ತೆ, ನಿಮ್ಮನ್ನು ನೋಡಬೇಕು ಅಂತ ಮಾವನ ಹತ್ರ ಹಠ ಮಾಡಿ ಬಂದಿದ್ದು ನಾವೇ. ಹೌದಾ? ಅಯ್ಯೋ ಎಷ್ಟು ಚೆನ್ನಾಗಿದ್ದೀರವ. ಅಯ್ಯೋ ನನ್ನ ಕಣ್ಣೇ ಬೀಳ್ತದೆ ನಿಮಗೆ. ಹಾಂ ಬನ್ರವ, ಬನ್ನಿ ಕೂತ್ಕೊಳ್ಳಿ ಬನ್ನಿ. ಪರವಾಗಿಲ್ಲ ಅತ್ತ, ಇಲ್ಲೇ ಕೂತ್ಕೋತೀವಿ. ಬಡವ್ರ ಮನೆಯವ, ಆ ಕಾಲದ ಮನೆ, ನಮ್ಮಪ್ಪ ಕಟ್ಸಿರೋ ಮನೆ ಇದು. ಬೇಜಾರು ಮಾಡ್ಕೊಬಿಡಿ ಕಣ್ರವ. ಏನಂತ ಹೆಂಗಂತಿದ್ದೀರಾ? ಈ ಮನೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ನಮಗಂತೂ ತುಂಬ ಇಷ್ಟ ಆಯಿತು. ಅತ್ತೆ, ನಿಮ್ಮ ಮಕ್ಕಳೆಲ್ಲ ಎಲ್ಲಿ? ನಿಮ್ಮ ಮಗಳು ಮಗ ಎಲ್ಲಿ ಹೋದ್ರು? ಅಯ್ಯೋ ಇಲ್ಲೇ ಎಲ್ಲ ಹೋಗಬೇಕನ್ನವ. ನನ್ನ ಮಗ ಇವತ್ತು ರಜಾ ಅಲ್ವಾ, ಇಲ್ಲೇ ಎಲ್ಲ ಹೋಗಿರ್ತಾನೆ ಫ್ರೆಂಡ್ಸ್ ಮೀಟ್ ಮಾಡೋಕ್ಕೆ. ಇವಳು ಅಷ್ಟೇ, ಅಕ್ಕಪಕ್ಕದ ಮನೆ ಅವ್ರ ಫ್ರೆಂಡ್ಸ್ ಇರ್ತಾರಲ್ಲ ಐಕ್ಳು, ಅವ್ರು ಮಾತಾಡ್ಸಕ್ಕೆ ಹೋಗಿರ್ತಾಳೆ. ಅವ್ರ ಮಂತ ಇವ್ರ ಮಾತ ಕೂತಿರ್ತಾಳೆ, ಮಾತಾಡ್ಕೊಂಡು ಬರ್ತಾಳೆ ಬರ್ತಾಳೆ ಕಣ. ಬೈ ಯಾರ ಕಡೆ ಐಕ್ಳ ಕಡೆ ಹೇಳಿ ಕಳಿಸ್ತೀನಿ, ಕುಂತೀರಿ, ಏನಾರು ಕುಡಿಯೋಕೆ ತಗೊಬರ್ತೀನಿ. ಸರಿ ಅತ್ತೆ, ಆಯಿತು.
ಸಾವಿತ್ರಿ, ಪ್ರೇಮ, ನೋಡಿದ್ರವ ಅತ್ತೆಯ? ಅತ್ತೆ ನೋಡ್ಬೇಕು ಅತ್ತೆ ನೋಡ್ಬೇಕು ಅಂತಿದ್ರಲ್ಲ.
ಹೌದು ಮಾವ, ನೋಡಬೇಕು ಅಂತಿದ್ವಿ, ನೋಡಿದ್ವಿ, ತುಂಬ ಖುಷಿ ಆಯಿತು. ಅತ್ತೆ ಎಷ್ಟು ಒಳ್ಳೆಯವರು ಪಾಪ, ತುಂಬ ಒಳ್ಳೆಯವರು ಮಾವ, ತುಂಬ ಮುಗ್ಧರು ಅನಿಸುತ್ತೆ.
ಉಂಗನವ, ಅವಳು ಆಗೋದಕ್ಕೆ ಅಷ್ಟು ಜಾಸ್ತಿ ಅಂತಸ್ತು ಏನೇ ಇದ್ರು ನನಗೆ ಒಂದಿನ ಅದ್ರ ಬಗ್ಗೆ ಏನು ಕೇಳಲಿಲ್ಲ ಕಣವ, ಏನು ಕೇಳಲಿಲ್ಲ. ಇರೋದ್ರಲ್ಲಿ ಸಂಸಾರ ಮಾಡ್ಕೊ ಹೋಯ್ತವಳೆ ಮಕ್ಕಳನ್ನ ಸಾಕೊಂಡು.
ಹೌದು ಮಾವ, ಅವ್ರನ್ನ ನೋಡಿದ್ರೆ ಗೊತ್ತಾಯ್ತದೆ ಅವ್ರು ಯಾವ ಥರ ಅಂತ. ತುಂಬ ಖುಷಿ ಆಯಿತು ಮಾವ.
ಸರಿ ಕಣವ, ಏನಾದ್ರು ಕುಡ್ಕಿಡ್ಕೊಂಡು ನಡ್ರಿ ಹೋಗ್ಬಿಡೋಣ. ಆಮೇಲೆ ನಿಮ್ಮ ಅತ್ತೆ ಆಸ್ಪತ್ರೆಗೆ ಆಸ್ಪತ್ರೆಗೆ ಹೋದ್ರೆ ಹುಡುಕೊಂಡು.
ಅದು ನಿಜನೇ ಮಾವ, ಆಸ್ಪತ್ರೆಗೆ ಹೋಗ್ಬಿಟ್ರೆ ಆಮೇಲೆ ನಾವು ಸಿಗಾಕೊಬಿಡ್ತೀವಿ, ಬೇಗ ಹೋಗ್ಬಿಡೋಣ.
ಸರಿ ಸರಿ.
ಅಪ್ಪ
ಬಂದವ ಕವಿತಾ, ಎಲ್ಲೋಗಿದೆ?
ಇಲ್ಲೇ ಅಪ್ಪ, ಪಕ್ಕದ ಮನೆ ವೀಣಾ ಇದ್ದಾಳಲ್ಲ ಅವ್ರ ಮನೆಗೆ ಹೋಗಿದ್ದೆ. ಅಪ್ಪ ಇವರಿಬ್ರು ಯಾರು?
ನಿಮ್ಮ ಅತ್ಕೆದಿರು ಕಣವ, ನಿಮ್ಮ ಅತ್ಕೆದಿರು ಗಣೇಶನ ನಂದೀಶನ ಇಲ್ವಾ, ಅವ್ರು ಇರ್ತಿರು.
ಹೌದಾ, ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಾರೆ ಅಪ್ಪ. ಯಾಕೆ ಕವಿತಾ ಬರಬಾರ್ದಿತ್ತಾ? ಅಯ್ಯೋ ಹಾಗೆ ಹೇಳಲಿಲ್ಲ ಅದಕ್ಕೆ, ನಿಮ್ಗೆ ಯಾರಿಗೂ ವಿಷಯ ಗೊತ್ತಿರಲಿಲ್ಲ ಅಲ್ವಾ, ಅದಕ್ಕೆ ಕೇಳಿದೆ. ಚೆನ್ನಾಗಿದ್ದೀರಾ? ಹಾಂ ಕವಿತಾ, ನಾವೆಲ್ಲ ಚೆನ್ನಾಗಿದ್ದೀವಿ. ನೀನು ಚೆನ್ನಾಗಿದೆಯಾ? ಅಡ್ಮಿಷನ್ ಆದ ಕಾಲೇಜ್ಗೆ? ಹಾಂ ಅದಕ್ಕೆ ನಿನ್ನೆ ಅಡ್ಮಿಷನ್ ಆದೆ. ಅಪ್ಪ ದುಡ್ಡು ಕೊಟ್ಟು ಕಳಿಸಿತಲ್ಲ ಅವ್ರ ಫ್ರೆಂಡ್ ಹತ್ರ, ಆ ದುಡ್ಡು ತೊಗೊಂಡೋಗಿ ಅಡ್ಮಿಷನ್ ಆದೆ ಅದಕ್ಕೆ.
ಅಪ್ಪ, ನೀನು ಯಾಕೆ ಇಷ್ಟು ದಿನ ಮಾಡಿಬಿಟ್ಟೆ ಬರೋದು? ನೀನು ಬಂದಾಗ ನಿನ್ಗೆ ತುಂಬ thanks ಹೇಳಬೇಕು ಅಂತ ಕಾಯ್ತಾ ಇದ್ದೆ ಗೊತ್ತಾ? ನೀನು ನಿಜವಾಗ್ಲೂ ನನಗೆ ಮೆಡಿಕಲ್ ಕಾಲೇಜಲ್ಲಿ ಸೇರಿಸ್ತೀಯಾ ಅಂತ ಅಂದ್ಕೊಂಡಿರ್ಲಿಲ್ಲಪ್ಪ. ಅಷ್ಟು ದುಡ್ಡು ಖರ್ಚು ಮಾಡಿ thanks ಅಪ್ಪ.
ಅಯ್ಯೋ ದಡ್ಡಿ ದಡ್ಡಿ ದಡ್ಡಿ, ಇಲ್ಲ ಕಣ್ಮಗಳೇ, ನಾನು ಎಲ್ಲಿಂದ ತಂದು ಸೇರ್ಸನೆ? ನಿನ್ಗೆ ಗೊತ್ತಿಲ್ವಾ ನಿಮ್ಮ ದೊಡ್ಡಮ್ಮ ನನ್ಗೆ 1 ರೂಪಾಯಿನೂ ಕೊಡಕ್ಕಿಲ್ಲ ಅಂತ? ಇವರೇ ಕಣವ ನೀನು ಎತ್ಕಿದಿರು ಕಷ್ಟಪಟ್ಟು ದುಡ್ಡು ಜೋಡಿಸಿ ನಿನ್ನ ಕಾಲೇಜು ಸೇರ್ಕೊಳಂಗೆ ಮಾಡಿರೋದು ಇವರೇ.
ಏನಪ್ಪ ಹೇಳ್ತಾ ಇದೀಯಾ? ಇವರಿಬ್ರು ಸಹಾಯ ಮಾಡಿದ್ದಾ?
ಕಣವ, ಅವರೇ ಮಾಡಿರೋದು. ಅವ್ರಿಗೆ ಹೇಳ್ಬೇಕು ನೀನು thanks. ಹೋಗು ಪಾಪ, ಕಷ್ಟಪಟ್ಟು ಕೊಟ್ಟವ್ರೆ ಕಣವ, ಓಸಿ ಕಷ್ಟಪಟ್ಟಿಲ್ಲ 30 ಲಕ್ಷ ಕೊಡೋಕೆ ಇವರು.
ಅದಕ್ಕೆ thanks ಅದಕ್ಕೆ ನಿಮ್ಮಿಬ್ರಿಗೂ. ನಿಮ್ಮಿಬ್ರಿಗೂ ಹೆಂಗೆ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ನಿಮ್ಗಿಬ್ರಿಗೂ ತುಂಬ ತುಂಬ thanks ಅದಕ್ಕೆ. ಪರವಾಗಿಲ್ಲ ಕಣ ಕವಿತಾ, ನೀನು ನನ್ನ ನಾದ್ನಿನೇ ಅಲ್ವಾ? ನಿನಗೂ ಓದಬೇಕು ಅಂತ ಆಸೆ ಇದೆ ಅಂದಮೇಲೆ ದುಡ್ಡಿದ್ರು ಓದಿಸೋಕ್ಕಾಗದೇ ಇರೋ ಥರ ನಾವು ಯಾಕೆ ಇರ್ಬೇಕು ಹೇಳು? ನೀನು ಏನು ತಲೆ ಕೆಡ್ಸ್ಕೊಬೇಡ, ನೀನು ಚೆನ್ನಾಗಿ ಓದು, ನೀನು ಚೆನ್ನಾಗಿ ಓದಬೇಕು. ಅಷ್ಟೇ ಅಲ್ಲ, ನೀನು ಮುಂದಕ್ಕೂ ಅಷ್ಟೇ, ನಿನ್ಗೇನೇ ಖರ್ಚು ಬಂದರು ನಿನ್ಗೇನೇ ಇದ್ದರು ನಮ್ಮನ್ನೇ ಕೇಳು, ನಾನು ಹೇಗಾದ್ರೂ ಮಾಡಿ ನಿಂಗೆ ಅಡ್ಜಸ್ಟ್ ಮಾಡ್ಕೊಡ್ತೀವಿ ನಾವಿಬ್ಬರು, ಅರ್ಥ ಆಯ್ತಾ? Thanks ಅದಕ್ಕೆ, thank you so much. ಸಾಕು ಬಿಡು ಕವಿತಾ, ಎಷ್ಟು ಅಂತ thanks ಹೇಳ್ತೀಯ, ಬಾ ಕುತ್ಕೋ. ಪರವಾಗಿಲ್ಲ ಅದಕ್ಕೆ. ತಗೋ ತಗೋ ಸಾವಿತ್ರಿ. ನೋಡ್ರವ, ಇದ್ಬಿಟ್ಟು ಹೋಗಿ ಇವತ್ತು ಏನಾರೇ ಅಡುಗೆ ಮಾಡ್ತೀನಿ, ಅಪರೂಪಕ್ಕೆ ಬಂದಿದ್ದೀರ ಕಣವ, ನನ್ಗೆ ಗೊಸಿ ಸಂತೋಷ ಆಯ್ತಾ ಇಲ್ಲ. ಏನಾರೇ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಿ ಕಣ್ರವ. ಇಲ್ಲ ಅತ್ತೆ, ನಾವು ಹೋಗಲೇಬೇಕು, ನೀವು ಬೇಜಾರು ಮಾಡ್ಕೋಬೇಡಿ ಅತ್ತೆ. ನಿಮ್ಮನ್ನೆಲ್ಲ ನೋಡಬೇಕು ಅಂತ ತುಂಬ ಆಸೆ ಇತ್ತು ನಮಗೆ, ಅದಕ್ಕೆ ಮಾವನ ಹಿಂಸೆ ಮಾಡಿ ಕರ್ಕೊಂಡ್ಬಂದ್ವಿ. ಈಗ ನೋಡಿದ್ವಿ ಅಲ್ವಾ, ಯಾವಾಗ ಬೇಕಾದರೂ ಬರ್ತೀವಿ. ನಮಗೆಲ್ಲ ನಮ್ಗೆ ಯಾವಾಗ ನಿಮ್ಮನ್ನು ನೋಡ್ಬೇಕು ಅನ್ಸುತ್ತೋ ಅವಾಗೆಲ್ಲ ಬಂದ್ಬಿಡ್ತೀವಿ ಅತ್ತೆ, ನೀವೇನು ಬೇಜಾರು ಮಾಡ್ಕೋಬೇಡಿ. ಏನು ಅಂದರೆ ನೀವು ಹೋಗ್ಬೇಕಾ?
ಹ್ಞೂ ಕಾವೇರಿ, ಹೋಗ್ಬೇಕು. ನೀನೇನು ತಲೆ ಕೆಡ್ಸ್ಕೊಬೇಡ, ಇನ್ನೊಂದು 2-3 ದಿನ ಬಿಟ್ಕೊ ಬರ್ತೀನಿ ಆಯಿತಾ? ಅವ್ನು ಎಲ್ಲೋದ ಅವನು ಪ್ರವೀಣ?
ಈಗ ಎಲ್ಲೋ ಹೋಗವನೆ ಕಣ್ರಿ, ಇವತ್ತು ರಜಾ ಅಲ್ವಾ, ಎಲ್ಲ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟವನೆ. ನೀವು ಬರ್ತೀರಿ ಅಂತ ಅವನಿಗೇನು ಗೊತ್ತಿತ್ತು? ಪರವಾಗಿಲ್ಲ ಬಿಡಿ ಅತ್ತೆ, ಇನ್ನೊಂದ್ಸತಿ ಯಾವಾಗಲಾದ್ರೂ ಬಂದಾಗ ನೋಡ್ತೀವಿ. ಹಾಂ ಸರಿ ಅತ್ತೆ, ನಾವು ಹೊರಡ್ತೀವಿ. ಅಯ್ಯೋ ಅಲ್ಲ ಕಣ್ರವ, ಅಪರೂಪಕ್ಕೆ ಬಂದು ಹಿಂಗೆ ಹೋಗ್ಬಿಟ್ರೆ ನಾನು ಏನವ ಮಾಡಣೆ, ನನಗೆ ಹೊಟ್ಟೆ ಉರಿತದೆ. ಹಿಂಗೆ ಹೋಗ್ಬಿಟ್ರಲ್ಲ, ಏನು ಮಾಡಿನಿಲ್ವಲ್ಲ ಅಂತ ಬೇಜಾರಾಯ್ತದೆ ಕಣ್ಮಕ್ಳ. ಅತ್ತೆ ಏನು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಿಲ್ವಾ, ನಾವು ಬರ್ತೀವಿ. ಕವಿತಾ ಬಾಯಿಲಿ ಹೇಳಿ ಅದಕ್ಕೆ, ನೀನು ನಮ್ಮ ಮನೆಗೆ ಬರಬೇಕು ಆಯಿತಾ? ಯಾವಾಗ ನಿಂಗೆ ಬರಬೇಕು ಅನ್ಸುತ್ತೆ ಹೇಳು, ರಜಾ ಇರುತ್ತೆ ಅವಾಗ ಹೇಳು, ನಾನು ಪ್ರೇಮನ ಬಂದು ನಿನ್ನ ಕರ್ಕೊಂಡು ಹೋಗ್ತೀವಿ. ಹಾಂ ನಾನಾ ಅಲ್ಲಿಗ ಹುಟ್ಟಿದಾಗ್ಲಿಂದನೂ ಬಂದಿಲ್ಲ ಅದಕ್ಕೆ. ನನಗೂ ಬರಬೇಕು ಅಂತ ತುಂಬ ಆಸೆ, ಆದರೆ ದೊಡ್ಡಮ್ಮಂಗೆ ವಿಷಯ ಗೊತ್ತಿಲ್ಲ ಅಲ್ವಾ, ಗೊತ್ತಾದರೆ ಸುಮ್ಮನೆ ತೊಂದರೆ. ಅದಕ್ಕೆ ನಾವು ಯಾರೂ ಆ ಥರ ಆಸೆನೇ ಪಟ್ಕೊಂಡಿಲ್ಲ. ನೀನೇನು ತಲೆ ಕೆಡ್ಸ್ಕೊಬೇಡ, ನನ್ನ ಫ್ರೆಂಡ್ ಅಂತ ಹೇಳ್ತೀವಿ, ನಮ್ಗೆ ಗೊತ್ತಿರೋ ಹುಡುಗಿ ಅಂತ ಹೇಳ್ತೀವಿ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ ಆಯಿತಾ? ನೀನು, ಅಮ್ಮ, ಅಣ್ಣ ಎಲ್ಲರನ್ನೂ ಒಂದಿನ ಕರ್ಕೊಂಡು ಹೋಗ್ತೀನಿ ಆಯಿತಾ? ಸಾವಿತ್ರಿ, ನಂದೊಂದು ಆಸೆ ಕಣವ.
ನೀವಿಬ್ಬರು ಬಾಯಿ ತುಂಬ ನನ್ನ ಅತ್ತೆ ಅತ್ತೆ ಅಂತ ಕರೆದ್ರೆ ಓಸಿ ಖುಷಿ ಆಗಕ್ಕಿಲ್ಲ ಕಣವ. ಅಯ್ಯೋ, ಮನಸ್ಸೆಲ್ಲ ತುಂಬತೈತೆ. ಎಷ್ಟೋ ವರ್ಷ ಆದಮೇಲೆ ಆನಂದ ಆದಂಗೆ ಆಯ್ತೈತೆ ನನಗೆ. ಅವತ್ತು ಇವ್ರು ನನ್ನ ಮದುವೆ ಮಾಡ್ಕೊತಿಂಡು ಬಂದು ಕರ್ಕೊ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಅವತ್ತಿಂದ ಇವತ್ತುವರೆಗೂ ನನ್ನ ಗಂಡನ ಮನೆಗೆ ಹೋಗ್ನಿಲ್ವಲ್ಲ ಹೋಗ್ನಿಲ್ವಲ್ಲ ಅಂತ ಕೊರಗು ನನ್ನ ಮನಸ್ಸಲ್ಲಿ ಉಳ್ಕೊಬಿಟ್ಟದೆ. ಒಂದಿನ ನಂಟ್ರಾರೆ ಆಗಿ ಆ ಮನೆಗೆ ಹೊಸ್ಲು ದಾಟಿ ಒಳಗೆ ಹೋಗಿ ಬಂದು ಇದ್ದುಬಿಟ್ಟು ಬರಬೇಕು ಅಂತ ಆಸೆ ಕಣವ. ಅದೊಂದು ಹೆಂಗಾರೆ ಮಾಡಿ ನೀವಿಬ್ಬರೂ ಈಡೇರಿಸ್ಕೊಡ್ತೀರಾ? ನಾನು ಸಾಯೋ ಹೊತ್ತಿಗೆ ನನ್ನ ಗಂಡನ ಮನೆಗೆ ಹೋಗಿದ್ದೆ ಅನ್ನೋ ಒಂದು ತೃಪ್ತಿಲಿ ಸತ್ತೋಯ್ತೀನಿ ಕಣವ. ಏನತ್ತೆ ನೀವು ಹಿಂಗೆಲ್ಲ ಮಾತಾಡ್ತಿದ್ದೀರಾ? ನೀವು ಈ ಥರ ಎಲ್ಲ ಬೇಜಾರು ಮಾಡ್ಕೋಬೇಡಿ ಅತ್ತೆ, ಎಲ್ಲ ಒಳ್ಳೇದಾಗತ್ತೆ. ಒಳ್ಳೇದಾಗೋ ಟೈಮ್ ಬಂದಿದೆ ಅನ್ಸುತ್ತೆ. ಅದಕ್ಕೆ ಈ ವಿಷಯ ನಮ್ಮಿಬ್ರಿಗೂ ಗೊತ್ತಾಗಿರೋದು. ನೀವು ಏನು ಯೋಚನೆ ಮಾಡಬೇಡಿ ಅತ್ತೆ, ನೀವು ಅನ್ಕೊಂಡಂಗೆ ಎಲ್ಲ ಆಗತ್ತೆ. ಅಷ್ಟಾದರೆ ಸಾಕು ಕಣವ, ಅಷ್ಟಾದರೆ ಸಾಕು. ಆ ಆಸೆನೇ ಸತ್ತೋಗ್ಬಿಟ್ಟಿತ್ತು ನನಗೆ. ನೀವಿಬ್ರು ಮನೆಗೆ ಬಂದಮೇಲೆ ಮತ್ತೆ ಆ ಆಸೆ ಚಿಗುರ್ಕೊಬಿಡ್ತು ಕಣವ. ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ಅದು ಆಗುತ್ತೆ ಆಯಿತಾ? ಸರಿ, ನಾವಿನ್ನು ಹೊರಡ್ತೀವಿ. ಮಾವ, ಹೊರಡೋಣ.
ಕಾವೇರಿ, ನಾನು ಹೋಗ್ಬಿಟ್ಟು ಬರ್ತೀನಿ ಬರ್ತೀನಿ ಬಿಡು, ಇನ್ನೊಂದು 2-3 ದಿನ ಬಿಟ್ಕೊಂಡು. ಮಗಳೇ ಕವಿತಾ, ಹುಷಾರ್ ಕಣಮ್ಮ, ಕಾಲೇಜ್ಗೆ ಸರಿ ಹೋಗು. ಹಾಂ, ಅಷ್ಟೊಂದು ದುಡ್ಡು ಕಟ್ಟಿವಿ, ವ್ಯರ್ಥ ಮಾಡ್ಬೇಡ ಆಮೇಲೆ.
ಇಲ್ಲಪ್ಪ, ನಾನು ಚೆನ್ನಾಗಿ ಓದ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ.
ಸರಿ ಕಣಮ್ಮ, ಸರಿ, ಬರ್ತೀವಿ ಹಂಗಾರೆ.
ಅಮ್ಮ, ಅದಕ್ಕಿದ್ದೀರಿ ಎಷ್ಟೊಂದು ಒಳ್ಳೆಯವರಲ್ವಾ? ಅವರೇ ಅಂತಮ್ಮ 30 ಲಕ್ಷ ಅರೇಂಜ್ ಮಾಡಿ ಕೊಟ್ಟಿದ್ದು ನನಗೆ ಓದೋಕ್ಕೆ. ಎಷ್ಟು ಒಳ್ಳೆಯವರಲ್ವಾ ಅಮ್ಮ? ಉಂಕನಮ್ಮ ಉಂಕನಮ್ಮ. ಅಯ್ಯೋ ದೇವ್ರೆ, ಅವ್ರು ನೋಡಿ ಹೊಸಿ ಖುಷಿ ಆಗ್ಲಿಲ್ಲ ನನಗೆ. ನನ್ನ ಆ ಮನೆ ಕರ್ಕೊಯ್ತೀನಿ ಅಂತ ಹೇಳವ್ರೆ. ಅವ್ರು ಹೇಳಿದ್ಮೇಲೆ ಕರ್ಕೊಯ್ತಾರೆ ಕಣ್ಮಗ, ಅಲ್ವಾ? ಹೌದಮ್ಮ, ನಿನ್ನ ಆಸೆ ಈಡೇರಿಸಿ ಈಡೇರಿಸ್ತಾರೆ, ನೀನು ಏನು ಯೋಚನೆ ಮಾಡಬೇಡ. ಹೌದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.